ಅವ್ನು ಯಾವನೋ ಹೇಳ್ದ ದರ್ಶನ್ ಸಿನಿಮಾ ಅವ್ರ ಬಾಸ್ ಮೂವಿ ಮಾತ್ರ ಬಂದ್ರೇನೆ ಥಿಯೇಟರ್ಗೆ ಜನ ನುಗ್ಗೋದಂತೆ. ಹಲೋ ನಮಸ್ಕಾರ ಎಲ್ರಿಗಿದ್ರೆ, ನಾನು ಸೂಪರ್ ಆಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೊಳ್ತೀನಿ. ನಿನ್ನೆ ತಾನೇ ಮಾರ್ಟಿನ್ ಟ್ರೈಲರ್ ರಿಲೀಸ್ ಆಯಿತು. ಥಿಯೇಟ್ರಲ್ಲಿ ಜನಕ್ಕೆ ಹೋಗಂಗ್ ಬಂದರು, ಸೂಪರ್ ಆಗಿದೆ ಅಂತ ಎಲ್ಲರೂ ಅವರವರ ಅಭಿಪ್ರಾಯವನ್ನು ತಿಳಿಸಿದ್ರು. ಒಂದಿಷ್ಟು ಜನ ಇರ್ತಾರೆ, ಕೆಲವರು ಜನಗಳು ಎಲ್ಲರೂ ಪಾಪ ಒಳ್ಳೆ ಥರ ಮಾತಾಡಿ ಹೋದ್ರು, ಥಿಯೇಟರ್ ಚೆನ್ನಾಗಿದೆ ಹಂಗೆ ಹಿಂಗೆ ಅಂದ್ಬಿಟ್ಟು. ಇದ್ದೇ ಇದೆಯಲ್ಲ ಅವಾಗಿಂದನೂ ಫ್ಯಾನ್ಸ್ ವಾರ್ ಅಂತ, ಅದು ಮತ್ತೆ ಕಂಟಿನ್ಯೂ ಮಾಡೋ ಥರ ಮಾಡ್ತಾ ಇದ್ದಾರೆ ಈ ಜನಗಳು. ಹಾಗಾಗಿ ನಿನ್ನೆ ಏನಾಯ್ತು, ಟ್ರೈಲರ್ ನೋಡಿದ್ರು ತುಂಬಾ ಜನ ಹೋಗಿದ್ರು, ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ಜನ ಥಿಯೇಟರ್ಗೆ ನುಗ್ಗಿದ್ರು. ಟ್ರೈಲರ್ ನೋಡಿದ್ರು, ತುಂಬಾ ಖುಷಿ ಪಟ್ರು, ಇಂಥ ಒಳ್ಳೆ ಸಿನಿಮಾ ಬರ್ತಾ ಇದೆ ಅಂದ್ಬಿಟ್ಟು ಕನ್ನಡದಲ್ಲಿ ತುಂಬಾನೇ ಖುಷಿ ಪಟ್ರು ಎಲ್ಲರೂ ಕೂಡ. ಒಂದಿಷ್ಟು ಜನ ಇರ್ತಾರಲ್ಲ ಫ್ಯಾನ್ಸ್ ವಾರ್ ಮಾಡೋರು, ಅವ್ರು ಯಾರು ಫ್ಯಾನ್ ಅಂತ ನಿಜವಾಗ್ಲೂ ಗೊತ್ತಾಗಲ್ಲ. ಆದ್ರೆ ಒಬ್ರಿಗೆ ಒಬ್ರು ತಂದಿಡುವಂಥ ಕೆಲಸಗಳು ಮಾಡ್ತಾರೆ. ಅದೇ ಥರ ನಿನ್ನೆ ಹೋದ್ರು, ಟ್ರೈಲರ್ ನೋಡಿದ್ರು, ಅವ್ರವ್ರ ಅಭಿಪ್ರಾಯನ ಎಲ್ಲರೂ ಖುಷಿಯಿಂದ ತಿಳಿಸಿದ್ರು. ತುಂಬ ಚೆನ್ನಾಗಿದೆ ನಮ್ಮ ಬಾಸ್ ಮೂವಿ ಹಂಗೆ ಹಿಂಗೆ ಅಂದ್ಬಿಟ್ಟು. ಧ್ರುವ ಮೂವಿ ತುಂಬ ಚೆನ್ನಾಗಿ ಟೈಮ್ ಕೊಟ್ಟರು ಕೂಡ ಒಳ್ಳೆ ಸಿನಿಮಾ ಬರ್ತಾ ಇದೆ, ತರ್ತಾ ಇದ್ದಾರೆ ಕನ್ನಡ ಇಂಡಸ್ಟ್ರಿಗೆ. ಒಂದು ದೊಡ್ಡ ಬಿಗ್ ಸಕ್ಸಸ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಎಲ್ಲ ಧ್ರುವ ಸರ್ಜಾ ಸರ್ ಅವರ ಅಭಿಮಾನಿಗಳು ಮಾತಾಡ್ತಾ ಇದ್ರು. ಈ ಕಡೆ ಇನ್ನೊಂದು ಕಡೆ ಹಳೆ ವಿಷಯಗಳನ್ನ ಎತ್ಕೊಂಡು, ನಿಮ್ಗೆ ಗೊತ್ತೇ ಇದೆ, ಸ್ವಲ್ಪ ಧ್ರುವ ಸರ್ ಮತ್ತೆ ಡಿ ಬಾಸ್ ಅವರು ಸ್ವಲ್ಪ ಅವರ ಮನಸ್ತಾಪ ಆಗಿದೆ ಅಂತ. ಅಂದ್ರೆ ಡಿ ಬಾಸ್ ಅವರು ಎಲ್ಲೂ ಹೇಳ್ಕೊಂಡಿಲ್ಲ, ಧ್ರುವ ಸರ್ಜಾ ಅವರು ಅವರ ಬರ್ತ್ಡೇ ಟೈಮಲ್ಲಿ ಹೇಳ್ಕೊಂಡಿದ್ರು. ದರ್ಶನ್ ಸರ್ಗೆ ನನಗೆ ಸ್ವಲ್ಪ ಕ್ವಶನ್ ಕೇಳೋದಿದೆ, ನಾನು ಅವ್ರಿಗೊಂದು ಸ್ವಲ್ಪ ಪ್ರಶ್ನೆಗಳು ಕೇಳಬೇಕು, ಅದನ್ನ ನಾನು ಕೇಳಿ ಬಗೆಹರಿಸ್ಕೊಳ್ಬೇಕಂತ ಹೇಳಿದ್ರು ಧ್ರುವ ಸರ್ಜಾ ಅವರು. ಹಂಗಾಗಿ ಸದ್ಯಕ್ಕೆ ಡಿ ಬಾಸ್ ಅವರು ಪಾಪ ವ್ಯಕ್ತಿ ಯಾವ ಥರ ಇದಾರೆ ಅಂತ ನಮ್ಗೆ ಗೊತ್ತಿಲ್ಲ, ಅವ್ರು ಚೆನ್ನಾಗಿರ್ಲಿ, ಆದಷ್ಟು ಬೇಗ ಹೊರಗಡೆ ಬರಲಿ, ಅದು ಬಿಡಿ. ಧ್ರುವ ಸರ್ಜಾ ಫ್ಯಾನ್ಸು ನಿನ್ನೆ ಟ್ರೈಲರ್ ನೋಡುವಾಗ ನೋಡ್ಬಿಟ್ಟು ಬಂದು ಏನೇನೋ ಮಾತಾಡ್ತಾ ಇದ್ದಾರೆ, ತುಂಬಾ ಒಂಥರ ಆ ಥರ ಎಲ್ಲ ಮಾತಾಡ್ಬಿಡು ಅಂತ ನಾನು ಕೇಳ್ಕೊಡ್ತೀನಿ. ಅವ್ನು ಯಾವನೋ ಹೇಳ್ದ ದರ್ಶನ್ ಸಿನಿಮಾ ಇದು ಅಂದ್ರೆ ಪರ್ಟಿಕ್ಯುಲರ್ ಆಗಿ ಎಲ್ಲಿ ಮೆನ್ಷನ್ ಮಾಡಿಲ್ಲ, ಅವ್ರು ಯಾರೋ ಹೇಳಿದ್ರು ಅವ್ರ ಬಾಸ್ ಮೂವಿ ಮಾತ್ರ ಬಂದ್ರೇನೆ ಥಿಯೇಟ್ರಿಗೆ ಜನ ನುಗ್ಗೋದಂತೆ, ಇಲ್ಲಾಂದ್ರೆ ಜನಗಳೇ ನುಗ್ಗೋದಿಲ್ಲ ಈ ಥಿಯೇಟ್ರಿಗೆ ಅಂತ ಹೇಳಿದ್ರು. ಈಗ ಬಂದು ನೋಡು ಥಿಯೇಟ್ರ್ ಮುಂದೆ ಜನ ಎಷ್ಟೊಂದು ಜನ ಇದ್ದಾರೆ ಅಂತ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿದ್ರು. ಹಂಗೆ ಸುಮಾರು ಜನ ಮಾತಾಡಿದ್ರು, ಒಬ್ಬರು ಹೆಣ್ಮಗಳು ಮಾತಾಡಿದ್ರೆ, ಅವ್ರು ಯಾರು ಹೇಳಿದ್ರು ಧ್ರುವ ಅಣ್ಣ ಫ್ಯಾನ್ಸ್ ಹಂಗೆ ಹಿಂಗೆ ಏನೋ ಸಿನಿಮಾ ಓಡಲ್ಲ ಅದು ಇದು ಅಂತ, ಒಂದ್ ನಿಮಿಷ ಬಂದು ಥಿಯೇಟರ್ ತನ ನೋಡಿ ಹುರ್ಕೊಳ್ಳಿ ಅಂತ ಏನೇನೋ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿದ್ರು. ಪರ್ಟಿಕ್ಯುಲರ್ ಆಗಿ ಅವರ ಫೋಟೋ ಮತ್ತೆ ಯಾಕೆ ವಿಡಿಯೋನ ಅವ್ರು ನಾನು ತಗೊಂಡಿಲ್ಲ ಅಂದ್ರೆ ಬೇಡ, ತಗೊಂಡು ಹೇಳೋದು ದೊಡ್ಡ ವಿಷಯ ಅಲ್ಲ, ನಾನು ತಗೊಂಡು ಹೇಳ್ಬೋದು, ಆದ್ರೆ ನನ್ಗೆ ಅದು ಇಷ್ಟ ಅಲ್ಲ ಪರ್ಟಿಕ್ಯುಲರ್ ಆಗಿ. ಯಾಕಂದ್ರೆ ನಾನು ಒಂದು ಮಾತೆಲ್ಲ ಫ್ಯಾನ್ಸ್ಗೂ ಹೇಳ್ತೀನಿ, ಧ್ರುವಣ್ಣ ಫ್ಯಾನ್ಸ್ಗೂ ಮತ್ತೆ ಡಿ ಬಾಸ್ ಫ್ಯಾನ್ಸ್ಗೂ ಹೇಳ್ತೀನಿ, ಧ್ರುವ ಸಾರು ಫಾರಿನ್ ಅವರ ಇಲ್ಲ ಡಿ ಬಾಸು ಬೇರೆ ದೇಶದವರ? ಇಬ್ರು ಕನ್ನಡ ತಾಯಿ ಮಕ್ಕಳು, ಇಬ್ರು ಕನ್ನಡಿಗರು, ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದು ಸಿನಿಮಾ ಮಾಡ್ತಾ ಇದ್ದಾರೆ, ಕನ್ನಡಿಗರನ್ನ ರಂಜಿಸ್ತಾ ಇದ್ದಾರೆ. ಅಂತ ಒಬ್ಬ ಇಬ್ರು ಹೀರೋಗಳ ಮಧ್ಯೆ ನೀವು ಮಾತಾಡೋದು ಯಾವ ಅಂದ್ರೆ ಪದೇ ಪದೇ ಅವರ ವಿಷಯಗಳನ್ನ ಕೆಣಕ್ತೀರಾ, ನೀವು ಕೆದಕ್ತೀರಾ, ಎಲ್ಲ ಈ ತರ ಮಾತಾಡ್ತೀರಾ. ಇಬ್ರು ನಮ್ಮ ಕರ್ನಾಟಕದವರು, ಕನ್ನಡಿಗರು, ಒಳ್ಳೊಳ್ಳೆ ಸಿನಿಮಾ ಮಾಡ್ತಾರೆ, ಅವ್ರದ್ದೇ ಆದಂತ ಫ್ಯಾನ್ ಬೇಸ್ ಇದೆ. ಡಿ ಬಾಸ್ಗೂ ಅಷ್ಟೇ, ನಮ್ಮ ಧ್ರುವ ಸರ್ಜಾ ಅವ್ರಿಗೂ ಅಷ್ಟೇ, ಅವ್ರದ್ದೇ ಆದಂತ ಒಂದು ಅಭಿಮಾನಿ ಬಳಗ ಇದೆ. ಅವ್ರ ಅಭಿಮಾನಿಗಳು ಅವ್ರ ಫಿಲ್ಮ್ ಬಂದಿರ್ತಾ ಕುಣಿದು ಕುಪ್ಪಳಿಸಿ ಖುಷಿಯಿಂದ ಸಿನಿಮಾನ ನೋಡಿ, ಸಿನಿಮಾಗೆ ಹಾರೈಸಿ ಸಿನಿಮಾನ ದೊಡ್ಡ ಸಕ್ಸಸ್ ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಅದು ಬಿಟ್ರೆ ಈ ಮಧ್ಯದಲ್ಲಿ ಸ್ವಲ್ಪ ಇರ್ತಾರೆ, ಈ ಮಧ್ಯದಲ್ಲಿ ಸ್ವಲ್ಪ ಜನ ಇರ್ತಾರೆ, ಅವರು ಸುಮ್ಮನೆ ಫ್ಯಾನ್ಸ್ ವಾರ್ಗು. ಅವ್ರು ನಿಜವಾಗ್ಲೂ ಯಾರು ಫ್ಯಾನ್ ಇರ್ತಾರೋ ಯಾರಿಗ್ ಗೊತ್ತು. ಇಲ್ಲ ಒಬ್ರು ಪರ್ಟಿಕ್ಯುಲರ್ಲಿ ಒಬ್ಬರು ಹೀರೋನ ಮೆನ್ಷನ್ ಮಾಡಿ, ಮೆನ್ಷನ್ ಅಂದ್ರೆ ಹೆಸರು ಹೇಳ್ಬಿಟ್ಟು ಎಲ್ಲೂ ಅಂದಿಲ್ಲ. ಆದ್ರೆ ನೀವು ಅನ್ನೋದು ಯಾವ ತರ ಈ ಕಡೆನೇ ನಾನು ಯಾಕೆ ತಗೊಳ್ತಾ ಇದೀನಿ ಅಂದ್ರೆ, ಧ್ರುವ ಸರ್ಜಾ ಅವ್ರು ಹೇಳ್ದಾಗೆ ಅವ್ರು ಸ್ವಲ್ಪ ಕ್ವಶನ್ಸ್ ಇದೆ ಮಾತಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಧ್ರುವ ಸರ್ಜಾ ಅವರು ಡಿ ಬಾಸ್ ಫಂಕ್ಷನ್ಗೆ ಅವಾಗ ನಾನು ನೋಡಿದ ಪ್ರಕಾರ ಅವರು ಪರಸ್ಪರ ಮಾತಾಡ್ತಾ ಇರ್ಲಿಲ್ಲ. ಹಂಗಾಗಿ ಅವರಿಬ್ರು ಮನಸ್ತಾಪ ಆಗಿದೆ ಅಂದ್ಬಿಟ್ಟು ನೀವು ಎಲ್ಲರೂ ಕೂಡ ನೀವು ಯಾಕ್ರಿ ಅದನ್ನ ತರ್ತೀರಾ ಪದೇ ಪದೇ? ಅವರು ಖಂಡಿತವಾಗ್ಲೂ ಡಿ ಬಾಸ್ ಬಂದ್ಮೇಲೆ ಧ್ರುವ ಸರ್ಜಾ ಅವರು ಡಿ ಬಾಸ್ಗೆ ಮಾತಾಡಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅದಕ್ಕೆ ಬಿಟ್ರೆ ನೀವು ಫ್ಯಾನ್ಸ್ಗಳು ಯಾಕೆ ಈ ತರ ಕಿತ್ತಾಡ್ತಾ ಇದ್ದೀರ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಹೇಳ್ತೀನಿ, ಕನ್ನಡ ಸಿನಿಮಾನ ಎಲ್ಲರೂ ನೋಡಿ, ಎಲ್ಲರೂ ಆರೈಸಿ, ಎಲ್ಲರೂ ಸಪೋರ್ಟ್ ಮಾಡಿ. ಒಬ್ಬ ಡಿ ಬಾಸು ಆ ವ್ಯಕ್ತಿ ಎಷ್ಟು ನೋವಲ್ಲಿದ್ದಾರೋ, ಯಾವ ತರ ಇದ್ದಾರೋ ಗೊತ್ತಿಲ್ಲ ನಿಜವಾಗ್ಲೂ. ಆದಷ್ಟು ಬೇಗ ಬರಲಿ, ಎಲ್ಲ ನೋವುಗಳನ್ನ ಬರೆಯುವಂಥ ಶಕ್ತಿ ಕೊಡ್ಲಿ ಅವ್ರಿಗೆ ದೇವ್ರಂತ ಹೇಳ್ಕೊತೀನಿ. ಡಿ ಬಾಸ್ನ ಪದೇ ಪದೇ ಟಾರ್ಗೆಟ್ ಮಾಡಕ್ ಹೋಗ್ಬೇಡಿ. ಅವ್ರು ಯಾವುದಕ್ಕೂ ಭಯ ಪಡೋದಿಲ್ಲ. ನಾನು ಹೇಳೋ ಪ್ರಕಾರ ಅವ್ರು ತುಂಬಾನೇ ಫೇಸ್ ಮಾಡಿದ್ದಾರೆ ಈ ತರ ಲೈಫಲ್ಲಿ. ನೀವು ಏನೂ ಅಲ್ಲ ಅವ್ರಿಗೆ, ನಾನು ಹೇಳೋದು ಬಂದ್ರೆ ನೀವು ಅವ್ರಿಗೆ ಏನೂ ಅಲ್ಲ. ಎಂತೆಂಥೋ ಚಾಲೆಂಜಸ್ನ ಫೇಸ್ ಮಾಡಿಬಿಟ್ಟು ಚಾಲೆಂಜಿಂಗ್ ಸ್ಟಾರ್ ಆಗಿದ್ದಾರೆ ಅವರು. ನೀವು ಪದೇ ಪದೇ ಅವ್ರನ್ನ ಟಾರ್ಗೆಟ್ ಮಾಡಿದ್ರು ನಿಮಗೆ ಸರಿಯಾದ ಶಿಕ್ಷೆಗಳಾಗುತ್ತೆ. ಅದಕ್ಕೋಸ್ಕರ ಹೇಳ್ತೀನಿ, ಡಿ ಬಾಸ್ ಅವ್ರನ್ನ ಟಾರ್ಗೆಟ್ ಮಾಡಬೇಡಿ, ಹಾಗೆ ಧ್ರುವ ಸರ್ಜಾ ಅವ್ರನ್ನೂ ಟಾರ್ಗೆಟ್ ಮಾಡಬೇಡಿ. ಪಾಪ ಅವರಿಬ್ರು ಮಾತಾಡಿಲ್ಲ, ಓಕೆ ಪರವಾಗಿಲ್ಲ, ಅವರು ವೈಯಕ್ತಿಕ, ಅದು ಬಿಟ್ಬಿಡಿ ಅಲ್ಲಿಗೆ. ನೀವು ಫ್ಯಾನ್ಸ್ಗಳನ್ನ ಅದನ್ನು ತೆಗೆದು ಮಾತಾಡೋಕೆ ಹೋಗ್ಬೇಡಿ. ಯಾಕಂದ್ರೆ ಅವರು ಒಬ್ರು ಹೀರೋ, ಇವರು ಒಬ್ರು ಹೀರೋ. ಅವ್ರವ್ರ ಸಿನಿಮಾ ಬಂದಾಗ ಹೋಗಿ ನೋಡಿ, ಖುಷಿ ಪಡಿ, ಸಿನಿಮಾನ ಹಾರೈಸಿ, ದೊಡ್ಡ ಹಿಟ್ ಮಾಡಿ ಸಿನಿಮಾನ. ಅದಕ್ಕೆ ಬಿಟ್ಟು ಈ ಥರ ಯೂಸ್ಲೆಸ್ ವರ್ಡ್ಸ್ ಮಾತಾಡಿ ಜನರ ಮುಂದೆ ಅವನ್ನ ಟಾರ್ಗೆಟ್ ಮಾಡೋದಾಗ್ಲಿ ಈ ಥರದ್ದು ಮಾಡಿದ್ರೆ ಯಾರಿಗೂ ಉಪಯೋಗ ಇಲ್ಲ, ನಿಮಗೂ ಇಲ್ಲ, ನಮಗೂ ಇಲ್ಲ, ನೋಡೋರ್ಗಿಲ್ಲ, ಯಾರಿಗೂ ಇಲ್ಲ. ಅದಕ್ಕೆ ಕೇಳ್ತೀನಿ, ದಯವಿಟ್ಟು ಡಿ ಬಾಸ್ನ ಟಾರ್ಗೆಟ್ ಮಾಡಬೇಡಿ. ಧ್ರುವ ಸರ್ಜಾರ್ನು ಪಾಪ ಅವ್ರನ್ನ ಯಾರನ್ನೂ ಟಾರ್ಗೆಟ್ ಮಾಡಬೇಡಿ, ಯಾವ ಹೀರೋಗಳನ್ನು ಫ್ಯಾನ್ಸ್ ವಾರ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತೀನಿ ನಾನು. ದಯವಿಟ್ಟು ಈ ವಿಡಿಯೋನ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ, ಒಳ್ಳೊಳ್ಳೆ ವಿಡಿಯೋಸ್ ಮಾಡ್ತೀನಿ. ಆದಷ್ಟು ಬೇಗ ಬಿಗ್ ಬಾಸ್ ಸ್ಟಾರ್ಟ್ ಆಗಲಿ ಗುರು, ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ. ಬಿಗ್ ಬಾಸ್ ಸ್ಟಾರ್ಟ್ ಆಯಿತು ಅಂದರೆ ಸಿಕ್ಕಾಪಟ್ಟೆ ಟಾಲಿವುಡ್ಸ್ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಆದಷ್ಟು ಬೇಗ ಬಿಗ್ ಬಾಸ್ ಸ್ಟಾರ್ಟ್ ಆಗಲಿ. ದಿನಾ ಕಂಟೆಂಟ್ ಹುಡ್ಕೋದ್ರಲ್ಲೇ ನನ್ನ ಟೈಮ್ ಹೋಗ್ತಾ ಇದೆ, ಪರವಾಗಿಲ್ಲ, ಆದಷ್ಟು ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀನಿ. ನಿಮ್ಮ ಪ್ರೀತಿ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಹೇಳ್ಕೊಳ್ತಾ ಈ ವಿಡಿಯೋ ಮುಗಿಸ್ತೀನಿ. Bye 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 bye.